ನಮಸ್ಕಾರ ವೀಕ್ಷಕರೇ, The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. darshan bail ರದ್ದಾಗಿರುವಂಥದ್ದು, ಈಗ ದರ್ಶನ್, ನಟ ದರ್ಶನ್ ಮತ್ತೆ ಜೈಲಿಗೆ ಸೇರ್ತಾ ಇರುವಂಥದ್ದು ಸಾಕಷ್ಟು ಚರ್ಚೆ ಆಗ್ತದೆ. ಬಗ್ಗೆ ಮಾತಾಡೋಕೆ ಶಾಸಕರಾದಂಥ ಅಜಯ್ ಸಿಂಗ್ ಇದ್ದಾರೆ. ಸರ್, darshan bail cancel ಆಗಿರೋದು, ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಕೊಟ್ಟಿದ್ದಾರೆ.
ಹೌದು,
ಈ ಕಾನೂನಿಗೆ ಯಾರು ಕೂಡ ಚಿತ್ರಲ್ಲ, ಯಾಕಂದ್ರೆ ನಿಮ್ಮ ಸರ್ಕಾರ ಅಂದರೆ ಕರ್ನಾಟಕ ಸರ್ಕಾರವನ್ನೇ ಮೇಲ್ಮನವಿ ಹೋಗಿತ್ತು ಹೈಕೋರ್ಟ್ನ ಬೇಲನ್ನು ಪ್ರಶ್ನೆ ಮಾಡಿ. ಏನು ಅನ್ಸುತ್ತೆ ಸರ್?
ನಮ್ಮ ಸರ್ಕಾರನೇ ಹೋಗಿತ್ತು ಇದು ಬೇಲನ್ನು ಪ್ರಶ್ನೆ ಮಾಡೋಕ್ಕೆ. ಯಾಕಂದರೆ ನ್ಯಾಯ ಸಿಗಲೇಬೇಕಾಗ್ತದೆ, ನ್ಯಾಯ ಸಿಗ್ತದೆ ಅಂತ. ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಎಲ್ಲರೂ ಒಂದೇ. ಇವಾಗ ಜನಸಾಮಾನ್ಯರು ಒಂದೇ, ಒಬ್ಬ ಒಳ್ಳೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಇರಲಿ, ಒಬ್ಬ ಆ್ಯಕ್ಟರ್ ಇರಲಿ, ಏನಿದ್ರೂ ಎಲ್ಲರಿಗೂ ಕೂಡ ಕಾನೂನು ಒಂದೇ ಇರ್ತದೆ.
VIP ಕಾನೂನು ಬೇರೆ ಎಲ್ಲ.
VIP VIP ಯಾರು ಇರಲಿ, ಒಬ್ಬ ಪೊಲಿಟಿಷಿಯನ್ ಇರಲಿ, ರಾಜಕಾರಣ ಆಗಲಿ, ಮತ್ತು ನಟ ಆಗಲಿ, ಎಲ್ಲರಿಗೂ ಒಂದೇ ಇರ್ತದೆ, ಸ್ಪೋರ್ಟ್ಸ್ ಮ್ಯಾನ್ ಆಗಲಿ. ಸೊ ಅದರಲ್ಲಿ ಇವತ್ತು ನ್ಯಾಯ ಸಿಕ್ಕಿದೆ.
ಓಕೆ ಸರ್, ಯಾಕಂದ್ರೆ ಇಲ್ಲಿ ಬೇಲು ಸಿಕ್ಕಿದ ತಕ್ಷಣ ಹೈಕೋರ್ಟ್ ಬೇಲನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರ ಮೇಲ್ಮನವಿ ಸಲ್ಲಿಸಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ವಾದ ಪ್ರತಿವಾದ ಆದ ನಂತರ ಅಂತಿಮವಾಗಿ ಬೇಲನ್ನು ರದ್ದುಗೊಳಿಸಿ, ಜಾಮೀನನ್ನು ರದ್ದುಗೊಳಿಸಿ ಈಗ ಒಂದು ಮಾತನ್ನು ಹೇಳಿರುವಂಥದ್ದು ಸುಪ್ರೀಂ ಕೋರ್ಟು, ಯಾವುದು VIP treatment ಕೊಡಬಾರ್ದು ಅಂತ ಹೇಳಿರುವಂಥದ್ದು ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿರುವಂಥದ್ದು.
ಹೌದು ಹೌದು ಹೌದು. ಅಲ್ಲ, ಹಿಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಾನ್ಯ ಗೃಹ ಸಚಿವರು ಕೂಡ ಹೇಳಿದರು, ಬಹುಶಃ ಈ ಥರ ಒಂದು ಕೆಲವರು VVIP treatment ಎಲ್ಲ ಅವ್ರು ಸಿಕ್ಕಿದೆ ಅಂತ, ಆದರೆ ಮುಂದೆ ಆ ಒಂದು ರೀತಿಯಿಂದ ಆಗಲ್ಲ ಅಂತ ನೋಡ್ಕೊಳ್ತೇನೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಥರ ಏನೂ ಆಗಲ್ಲ, ಎಲ್ಲರಿಗೂ ಒಂದೇ ರೀತಿಯಿಂದ ಟ್ರೀಟ್ಮೆಂಟ್ ಸಿಗ್ತದೆ. ಜನಸಾಮಾನ್ಯರಿಗೂ ಅಲ್ಲಿರ್ತಕ್ಕಂಥ ಜನರಿಗೂ ಕೂಡ ಒಂದೇ, ಮತ್ತು ಯಾರಾದರೂ VVIP ಇದ್ರೂ ಕೂಡ ಒಂದೇ ಟ್ರೀಟ್ಮೆಂಟ್ ಸಿಗ್ತದೆ ಅಂತ ಹೇಳಿದ್ದಾರೆ.
ಈ ದರ್ಶನ್ ಫ್ಯಾನ್ಸು ಒಂದಷ್ಟು ಉಚ್ಚಾಟಗಳನ್ನ ಮೆರೀತಾ ಇದ್ರು, ಅಂದ್ರೆ ಬಾಯಿಗೆ ಬಂದಂಗೆ ಮೆಸೇಜ್ ಹಾಕೋದು, ಕೆಟ್ಟ ಕೆಟ್ಟ ಸಂದೇಶಗಳು ಹಾಕೋದು, ಇವೆಲ್ಲ ಕೂಡ ನಟಿ ರಮ್ಯನ್ ಕೂಡ ಹೇಳಿದ್ರು. ಅಂದ್ರೆ ಈ ಮೂಲಕ ಫ್ಯಾನ್ಗೆ ಏನಂತ ಹೇಳಿ ಬಯಸ್ತೀರಿ ಸರ್?
ಇಲ್ಲ, ಫ್ಯಾನ್ಸ್ ಅವರು ಈ ಮಟ್ಟಕ್ಕೆ ಹೋಗೋದು ಸರಿ ಇಲ್ಲ. ಇವಾಗ ಯಾರಾದರೆ ಒಂದಿದ್ರೆ ಅವ್ರದ್ದು ಒಂದು ಅಭಿಮಾನ, ಪ್ರೀತಿ ದರ್ಶನ್ ಬಗ್ಗೆ ಇದ್ದರೆ ಮತ್ತು ಯಾರಾದ್ರೂ ನಟ ಬಗ್ಗೆ ಇದ್ದರೆ ಅದೆಲ್ಲ ಒಪ್ಕೊಳ್ಳೋಣ. ಅದಂತೂ ಫ್ಯಾನ್ಸ್ ಆಗಿರ್ತಾರೆ, ಫ್ಯಾನೆಟಿಕ್ಸ್ ಇರ್ತಾರೆ, ಒಪ್ಕೊಳ್ಳೋಣ. ಆದರೆ ಬೇರೆಯವ್ರ ಮೇಲೆ ಈ ಥರ ಟ್ರೋಲ್ ಮಾಡೋದು, ಮತ್ತು ಅವ್ರಿಗೆ ಬೈಯೋದು, ಮತ್ತು ಅವ್ರಿಗೆ ವಾರ್ನ್ ಮಾಡೋದು, ಅದು ಸರಿ ಇಲ್ಲ ಅಂತ.
ಓಕೆ ಸರ್, ಈ ಮೂಲಕ ನ್ಯಾಯ ಎಲ್ಲರಿಗೂ ಸಿಗುತ್ತೆ ಅನ್ನೋ ಒಂದು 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 ಸಂದೇಶ ಬಂದಿದಲ್ವ ಸರ್?
ಹೌದು, ನ್ಯಾಯ ಸಿಗ್ತದೆ, ಅದು ಗೊತ್ತಾಗ್ಬಿಟ್ಟಿದೆ. ಹೌದು ಹೌದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.